ಎಲ್ರಿಗೂ ನಮಸ್ತೆ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯ ಒಂದು ವಿಶೇಷವಾದಂಥ ಸ್ಥಳದ ಮುಂದೆ ನಿಂತಿದ್ದೇನೆ. ಚಿತ್ರದುರ್ಗದಲ್ಲೂ ಕೂಡ ಒಂದು ಕೂಡಲ ಸಂಗಮೇಶ್ವರ ಕ್ಷೇತ್ರ ಇದೆ. ಇದನ್ನು ಕೂಡ್ಲಹಳ್ಳಿ ಅಂತೇಳಿ ಕರೀತಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿರುವಂಥ ಒಂದು ಗ್ರಾಮ ಆಗಿದೆ. ಈ ವಿಡಿಯೋದ ಎಡಭಾಗದಿಂದ ಒಂದು ನದಿ ಹರಿದು ಬರುತ್ತೆ. ಇದನ್ನು ವೇದಾವತಿ ನದಿ ಅಂತೇಳಿ ಕರೀತಾರೆ. ಹೊಸದುರ್ಗ ಮಾರ್ಗವಾಗಿ, ಮಾರಿಕಣಿವೆ ಮಾರ್ಗವಾಗಿ ಈ ನದಿ ಹರಿದು ಬರುತ್ತೆ. ಹಾಗೆಯೇ ಬಲಭಾಗದಲ್ಲಿ ಮತ್ತೊಂದು ನದಿ ಹರಿದು ಬರುತ್ತೆ. ಅದನ್ನು ಸುವರ್ಣಮುಖಿ ಅಂತೇಳಿ ಕರೀತಾರೆ. ಚಳ್ಳಕೆರೆ ಭಾಗಕ್ಕೆ ಹೋದರೆ ಆ ನದಿಯನ್ನು ಚಿನ್ನ ಅಗರಿ ನದಿ ಎನ್ನುವಂಥ ಮತ್ತೊಂದು ಹೆಸರಿನಿಂದಲೂ ಕೂಡ ಕರೀತಾರೆ. ಅಂದರೆ ಈ ಜಾಗದಲ್ಲಿ ಬಲಭಾಗದಿಂದ ಸುವರ್ಣಮುಖಿ ನದಿ, ಹಾಗೆ ಎಡಭಾಗದಿಂದ ವೇದಾವತಿ ನದಿ, ಈ ಎರಡೂ ನದಿಗಳು ಇಲ್ಲಿ ಸಂಗಮ ಆಗೋದ್ರಿಂದ ಇದನ್ನು ಸಂಗಮೇಶ್ವರ, ಕೂಡ್ಲಹಳ್ಳಿ, ಕೂಡಲು ಅಂದರೆ ಜೊತೆಯಾಗೋದು ಅಂತೇಳಿ ಒಂದು ವಿಶೇಷವಾದಂಥ ಆಧ್ಯಾತ್ಮಿಕ ಕ್ಷೇತ್ರ ಇದಾಗಿದೆ. ಮುಂಚೆ ಇಲ್ಲಿ ಸಂಗಮೇಶ್ವರ ಎನ್ನುವಂಥ ಒಂದು ಹಳೆಯ ಪ್ರಾಚೀನ ದೇವಾಲಯವಿತ್ತು. ಈಗ ಇದನ್ನು ಬಹುತೇಕ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಈ ದೇವಾಲಯದಲ್ಲಿರುವಂಥ ಶಿವಲಿಂಗ ಮತ್ತು ನಂದಿ ಬಹುಶಃ ಅಲ್ಲಿ ನದಿಯ ಒಳಗಡೆ ಮುಂಭಾಗದಲ್ಲಿ ಇಟ್ಟಿರುವಂಥ ವಿಗ್ರಹಗಳಾಗಿರ್ಬೋದು. ಇಲ್ಲಿ ಬಹುತೇಕ ಅಲ್ಲೂ ಕೂಡ ಶಿವಲಿಂಗ ಇದೆ. ಸಾಕಷ್ಟು ಬದಲಾವಣೆಯನ್ನು ಮಾಡಲಾಗಿದೆ. ಹಳೆಯ ದೇವಾಲಯದ ಬದಲಿಯಾಗಿ ಹೊಸ ದೇವಾಲಯವನ್ನು ಕಟ್ಟಲಾಗಿದೆ. ಅಂದರೆ ಮೂಲ ಸ್ವರೂಪದಲ್ಲಿ ಉಳಿಸ್ಕೊಂಡಿದ್ರೆ ಇನ್ನೂ ಭಾಳ ಚೆನ್ನಾಗಿರ್ತಿತ್ತೇನೋ. ಒಟ್ಟಿನಲ್ಲಿ ಚಿತ್ರದುರ್ಗದ ಒಂದು ವಿಶೇಷ ಆಧ್ಯಾತ್ಮಿಕ ಮತ್ತು ಪ್ರವಾಸಾತ್ಮಕ ಕ್ಷೇತ್ರ ಈ ಕೂಡ್ಲಹಳ್ಳಿ ಅಂತಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಬಹುತೇಕ ಎಲ್ಲರೂ ಕೂಡ ಈ ಜಾಗಕ್ಕೆ ಬಂದರೆ ಒಂದು ರೀತಿ ಸಂತೋಷ, ಮನಸ್ಸಿಗೆ ಮುದ ಸಿಗೋದ್ರಲ್ಲಿ ಅನುಮಾನ ಇಲ್ಲ ಅಂತೇಳಿ ಅನಿಸುತ್ತೆ.